Hi hello friends, welcome back to our channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ, ಚೆನ್ನಾಗಿರಬೇಕು ಅಂತ ಭಾವಿಸ್ತಾ ಬನ್ನಿ ಫ್ರೆಂಡ್ಸ್, ನಾನಿವತ್ತು ಒಂದು ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಅದು ಏನು ಹೇಗೆ ಅಂತ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ನಮ್ಮ ದೇವ್ರ ಮನೇನ ತೋರಿಸ್ತಾ ಇದ್ದೀನಿ. ಪೂಜೆ ಮಾಡಿದ್ದೆ, ತುಂಬಾ ಇಷ್ಟ ಆಯಿತು. ರೆಡ್ಡು ವೈಟು ಕಾಂಬಿನೇಷನಲ್ಲಿ ಹೂವು ಎಲ್ಲ ಇಟ್ಟು ಅದಕ್ಕೆ ಒಂದು ಕ್ಲಿಪ್ಪಿಂಗ್ನ ತಗೊಂಡಿದ್ದೆ. ಮತ್ತು ಇಲ್ಲಿ ಬಂದುಬಿಟ್ಟು ನೋಡಿ, ನಮ್ಮ ಕರಿಬೇವಿನ ಗಿಡದಲ್ಲಿ ಹಣ್ಣು ತಿನ್ನೋಕ್ಕೇನೋ ಬಂದಿದೆ. ಕರಿಬೇವಿನ ಹಣ್ಣಾಗಿದೆ, ಕಾಯಿ ಬಿಟ್ಟು ಅದು ಕೆಂಪಗೆ ಹಣ್ಣಾಗಿದೆ ಅಲ್ವಾ, ಅದನ್ನು ತಿನ್ನೋಕ್ಕೆ ಅಂತ ಹಕ್ಕಿ ಬಂದಿದೆ. ಅದನ್ನು ನೋಡಿ ಹಾಗೆ ಕ್ಯಾಪ್ಚರ್ ಮಾಡಿದೆ. ಅವತ್ತು ಬೆಳಗ್ಗೆ ಬಂದುಬಿಟ್ಟು ಬಿಸಿಬೇಳೆ ಬಾತನ್ನ ಮಾಡಿದ್ದೆ. ಈ ನಡುವೆ ನನ್ನ ದೊಡ್ಡ ಮಗ ಇದನ್ನು ಅಂದರೆ ತುಂಬಾ ಇಷ್ಟಪಡ್ತಾನೆ. ಸರಿ ಅಂತ ಹೇಳಿಬಿಟ್ಟು ಇನ್ನು ಬೇಗ ಆವತ್ತು ಬಂದ್ಬಿಟ್ಟು ಸಂತೆಯಲ್ಲಿಂದ ಖಾರ ಬೂಂದಿ ಎಲ್ಲ ತೊಗೊಂಬಂದಿದ್ವಲ್ಲ, ಅದಿದ್ದರೆ ಸಾಕು, ಇವನು ಬಿಸಿಬೇಳೆ ಬಾತು ಮಾಡು ಮಮ್ಮಿ ಅಂತ ಹೇಳ್ತಾನೆ. ಅದಕ್ಕೋಸ್ಕರ ಮಾಡಿದೆ, ಇನ್ನು ಹೇಗಿದ್ರು ಬಾಕ್ಸ್ಗಾಗತ್ತಲ್ವ ಅಂತ. ಹಾಗೆ ಇಲ್ಲಿ ಬಂದ್ಬಿಟ್ಟು ಸೋರೆಕಾಯಿ ಮತ್ತು ಮೂಲಂಗಿ ಎಲ್ಲ ಹಾಕಿ ಬೇಳೆ ಸಾಂಬಾರು ಥರ ಮಾಡಿದ್ದೆ. ಹಾಗೆ ಒಂದು ಕಡೆ ಮುದ್ದೆಗೂ ಇಟ್ಟಿದ್ದೀನಿ. ಇನ್ನು ಮುದ್ದೆಗೇನು ರಾಗಿ ಹಿಟ್ಟು ಹಾಕಿ ಮುದ್ದೆನೂ ತೊಳಸ್ತಾ ಇದ್ದೀನಿ. ಬೇಗ ಬೇಗನೆ ಮಕ್ಕಳೆಲ್ಲ ಹೋಗಿದ ತಕ್ಷಣ ಹಾಗೆ ಹಿಂದೆಯೇ ರೈಸನ್ನು ಮಾಡಿಬಿಟ್ಟಿದ್ದೆ. ಅಂದರೆ ಅದೇ ಬಿಸಿಬೇಳೆ ಬಾತೇ ಇತ್ತು, ವೈಟ್ ರೈಸ್ ಮಾಡಿರಲಿಲ್ಲ. ಮತ್ತು ಮುದ್ದೆಗೆ ಸಾಂಬಾರಿಗೆ ಹಾಗೆ ಬೇಗ ಬೇಗ ಇಟ್ಬಿಟ್ಟೆ. ಯಾಕಂದರೆ ಒಂದೆರಡು ಬ್ಲೌಸ್ ಇದ್ದಾವೆ ಕೊಡೋದು, ಅದಕ್ಕೋಸ್ಕರ ಬೇಗ ಬೇಗ ಮಾಡಿಬಿಡೋಣ ಅಂತ ಹೇಳಿಬಿಟ್ಟು ಅಷ್ಟರಲ್ಲಿ ಈ ಥರ ಎಲ್ಲ ಈ ಮನೆಯಲ್ಲಿರೋ ಕೆಲಸ ಎಲ್ಲ ಮಾಡಿಕೊಂಡು ಹೊರ್ಟೋದ್ರೆ ಆ ಕೆಲಸನ ಮಾಡ್ಬೋದಲ್ಲ. ಅದಕ್ಕೆ ನೋಡಿ, ಅವತ್ತು ನನ್ನ ಮಗ ಇದು ಗಿಡ ಎಲ್ಲ ಬೇರೆ ಇದು ತಾವರೆದು, ಇದು ದೊಡ್ಡ ಎಲೆಗಳು ಬರುತ್ತೆ, ಆ ಥರ ತಾವರೆನ ತೊಗೊಂಬಂದೆ, ತಾವರೆ ಹೂವಿನ ಗಿಡನ. ಹಾಗೆ ನೋಡಿ, ಇದರಲ್ಲಾದರೆ ನೀರಿರುತ್ತೆ ನೋಡಿ, ಇದರಲ್ಲಿ ನೀರು ಬಿದ್ದರೂ ಯಾವ ಥರ ಹೋಗುತ್ತೆ ಈ ಥರ. ಇದನ್ನು ತೊಗೊಂಬಂದಿದ್ದ, ತೊಗೊಂಬಂದು ನೆಟ್ಟಿದ್ದಾನೆ. ಮತ್ತು ಬೀಜಗಳನ್ನು ತೊಗೊಂಬಂದ ನೋಡಿ, ಬೀಜಗಳು ಯಾವ ಥರ ಬಂದಿದ್ದಾವೆ. ಇದರಲ್ಲಿ ಹಾಕಿ ಇಟ್ಟಿದ್ದೆ, ಮೊಳಕೆ ಬಂದ ಮೇಲೆ ಇಲ್ಲಿಟ್ಟಿದ್ದು, ಎರಡು ಮೊಳಕೆಗಳು ಬಂದಿದ್ದು ಆವಾಗ ಇದರಲ್ಲಿ ಇಟ್ಟಿದ್ದು ನೋಡಿ, ಬೀಜನೂ ಇದೆ. ಈ ಥರ ಒಂದ್ಸಲ ನೀವು ಟ್ರೈ ಮಾಡಿ. ಬೀಜಗಳು ಸಿಕ್ಕಿದ್ರೆ ಅದನ್ನು ಸ್ವಲ್ಪ ಉಜ್ಜಿಬಿಟ್ಟು ನೀರಲ್ಲಿ ಹಾಕಿ ಇಟ್ಟರೆ ಈ ಥರ ಮೊಳಕೆ ಬರುತ್ತೆ. ನೀವು ಟ್ರೈ ಮಾಡಿ ನೋಡಿ. ಮತ್ತು ಅದನ್ನು ಹಾಗೆ ನೆಟ್ಕೋಬೋದು ನಮಗೆ ಎಲ್ಲಿ ಬೇಕೋ ಅಲ್ಲಿ. ನೋಡಿ ಇವಾಗ ಅಲ್ಲಿ ಇದ್ದಾವೆ.
ನೋಡಿ ಈ ಥರ ಇದನ್ನು ತೊಗೊಂಬಂದಿದ್ದು, ಇದು ಒಂದು ಇದ್ದಾಗ ತೊಗೊಂಬಂದಿದ್ದಿದ್ದು ನನ್ನ ಮಗ. ಅದಕ್ಕೆ ಇವಾಗ ಇದು ಬಂದಿದೆ ನೋಡಿ. ಆ ಕಡೆನೂ ಒಂದು ನೆಟ್ಟಿದ್ದಾನೆ, ಅದೂ ಬಂದಿದೆ, ಎಲ್ಲ ಚಿಗುರ್ತಾ ಇದೆ. ತಾವರೆ ಹೂವು ಬಿಟ್ಟರೆ ಇನ್ನೂ ಖುಷಿ ಆಗುತ್ತೆ. ಈ ತಾವರೆ ಅಂತೂ ಪಿಂಕ್ ಕಲರ್ದು ನಮ್ಮ ಅಕ್ಕನ ಮಗ ತೊಗೊಂಬಂದು ಕೊಟ್ಟಿರೋದು. ಇದನ್ನು ಬಿಟ್ಟರೆ ನನ್ನ ಮಗ ಕೊಟ್ಟಿರೋದು, ಇಬ್ಬರದು ಸರಿ ಆಗುತ್ತೆ. ಹೇಗಿದೆ ನಮ್ಮ ಲೋಟಸ್ ಪಾಂಡು, ಹಾಗೆ ನಮ್ಮ ಹೂವಿನ ಗಿಡಗಳು ಎಲ್ಲನೂ. ನನಗೆ ಹೂ ಗಿಡಗಳಿರಬೇಕು, ಹಾಗೆ ಅದ್ರ ತುಂಬ ಗಿಡ ತುಂಬ ಹೂವು ಇರಬೇಕು. ನನಗೆ ಲೋಟಸ್ಸು ಅದು ಬಿಟ್ಟು ದೇವ್ರಿಗಿಡಬೇಕು ಅದು ಇದು ಅನ್ನೋದಕ್ಕಿಂತನೂ ನನಗೆ ನನ್ನ ಮನೆ ಹತ್ರ ಲೋಟಸ್ ಬೆಳೆದು ಬಿಟ್ಟಿದೆ, ಅದು ಅರಳಿದೆ ಅನ್ನೋದೇ ಅದೊಂಥರ ಖುಷಿ. ಹೇಳ್ದೆ ಅಲ್ವಾ, ಎರಡು ಬ್ಲೌಸ್ ಇತ್ತು ನಾನು ಸ್ಟಿಚ್ ಮಾಡೋದು ಅಂತ ಹೇಳ್ಬಿಟ್ಟು ಸ್ಟಿಚ್ ಮಾಡ್ತಾಯಿದ್ದೆ. ಒಂದು ಬ್ಲೌಸ್ ಏನೋ ಸ್ಟಿಚ್ ಮಾಡಿದೆ, ಮತ್ತು ಹೋಗಿ ಹಾಗೆ ಊಟ ಏನೂ ತಿಂದಿರಲಿಲ್ಲ, ಕಾಫಿ ಕುಡಿಯೋಣ ಅಂತ ಹೋದೆ.
ನೋಡಿ, ಕಾಪಿ ಮಾಡಿಕೊಂಡು ಬಾಳೆಹಣ್ಣು ತೊಗೊಂಡು ಬಂದಿದ್ದರು, ಅದನ್ನು ಒಂದು ತೊಗೊಂಡು ಬಂದಿದ್ದೀನಿ. ಕಾಫಿ ಕುಡಿಯೋಣ. ಬಟ್ಟೆ ಸ್ಟಿಚಿಂಗ್ ಮಾಡ್ತಾಯಿದ್ದೀನಲ್ವ, ಮಾಡಿ ಊಟ ತಿನ್ನೋಕ್ಕೆ ಮನಸ್ಸಿಲ್ಲ, ಅದಕ್ಕೆ ಇದನ್ನು ಮಾಡಿಕೊಂಡು ಬಂದಿದ್ದೀನಿ. ನೋಡಿದ್ರಲ್ಲ, ಈ ಥರ ನನ್ನ ರೊಟೀನು ಆಗ್ತಾಯಿದೆ. ನೋಡಿ ಫ್ರೆಂಡ್ಸ್, ಅಕ್ಷಯ ತೃತೀಯಗೆ ಅಂತ ಈ ಥರ ಸಿಂಪಲ್ ಆದಂಥ ಓಲೆ ತೊಗೊಂಡೆ. ದಿನ ಆಯ್ತಲ್ವ ಅಕ್ಷಯ ತೃತೀಯಗೆ ತೊಗೊಂಡಿದ್ದು. ಮತ್ತು ಪ್ಲೈನ್ದು ಒಂದು ರಿಂಗನ್ನು, ಬೆಳ್ಳಿದು ರಿಂಗ್ ತೊಗೊಂಡೆ. ಬಂಗಾರದ್ದು ಇದು 1.5 ಗ್ರಾಮ್ ಇದೆ, ಇದನ್ನು ತೊಗೊಂಡೆ. ಸಿಂಪಲ್ಲಾಗಿರಲಿ, ಮತ್ತು ಬೇಕಾದರೆ ನೋಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸಿಂಪಲ್ಲಾಗಿ ಬೇಕು ಅಂತ ತೊಗೊಂಡಿದ್ದು. ಬನ್ನಿ ಈಗ ಕಾಫಿ ಕುಡಿಯೋಣ. ನೋಡಿ, ಎಲ್ಲ ಊಟ ತಿಂಡಿ ಎಲ್ಲ ತಿನ್ನೋ ಟೈಮಲ್ಲಿ ನಾನು ಕಾಫಿನ ಕುಡಿತಾ ಇದ್ದೀನಿ. ಈ ಥರ ನನ್ನ ಕೆಲಸ. ಬೇಗ ಬೇಗ ಬ್ಲೌಸನ್ನು ಸ್ಟಿಚ್ ಮಾಡಿಬಿಡ್ಬೇಕು. ಏನೋ ಸ್ವಲ್ಪ ನಿಧಾನ ಮಾತಾಡ್ತಾ ಇದ್ದೀನಿ ಅನ್ನಿಸ್ತಾ ಇದೆ, ಏನು ಕೇಳಿಸ್ತಾ ಇದೆಯೋ ಇಲ್ವೋ ಗೊತ್ತಿಲ್ಲ. ನೋಡಿ ಫ್ರೆಂಡ್ಸ್, ಬ್ಲೌಸನ್ನು ಸ್ಟಿಚಿಂಗ್ ಆಯಿತು. ಒಂದು ಲೇಸ್ ಹಾಕಿದ್ದೀನಿ, ಬ್ಲೌಸು ಸ್ಟಿಚ್ ಮಾಡಿದೆ, ಹಾಗೆ ಉಕ್ಸೂ ಆಗಿಬಿಟ್ಟೆ. ಮತ್ತು ಲಾಸ್ಟಲ್ಲಿ ಒಂದು ವಿಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು ಆನ್ ಮಾಡಿದ್ದೀನಿ. ನೋಡಿ ನಮ್ಮ ಕೋಳಿ ನೋಡಿ ಸೌಂಡ್ ಮಾಡ್ತಾನೆ ಇದೆ. ಇದಕ್ಕೂ ಅಷ್ಟೇ ಉಕ್ಸ್ ಹಾಕ್ಬಿಟ್ಟೆ, ಎರಡು ಬ್ಲೌಸ್ಗೆ ಉಕ್ಸ್ ಹಾಕಿ ಇನ್ನು ಅದನ್ನು ಮಡಚಿ ಅವ್ರ ಕವ್ರಿಗೆ ಇಟ್ಬಿಟ್ರೆ ಇನ್ನು ಅವ್ರು ಬಂದ ತಕ್ಷಣ ಕೊಡೋದೆ. ಇನ್ನು ಬರ್ತೀವಿ ಅಂತ ಹೇಳಿದರು, ಇನ್ನೂ ಬಂದಿಲ್ಲ. ರೆಡಿ ಮಾಡಿಬಿಟ್ರೆ ಮತ್ತೆ ಯಾವಾಗಾದ್ರೂ ತೊಗೊಂಡೋಗಲಿ. ಆ ಥರ ಆಗಿದೆ ನೋಡಿ. ಆ ಥರ ಎರಡು ಬ್ಲೌಸನ್ನು ಸ್ಟಿಚ್ ಆಯಿತು. ಈಗ ಟೈಮ್ ಬಂದ್ಬಿಟ್ಟು 12:18 ಆ ಥರ ಆಗಿದೆ.
ನಮ್ಮ ಕೋಳಿ ನೋಡಿ ಹಾಡು ಹೇಳ್ತಾ ಇದೆ, ಕೇಳಿಸ್ತಾ ಇದೆಯಾ ನೋಡಿ. ನೋಡಿ, ಬ್ಲೌಸ್ ಸ್ಟಿಚಿಂಗು ಎಲ್ಲ ಆಯ್ತಲ್ವಾ. ನಾನು ಸ್ಟಿಚ್ ಮಾಡ್ತಾಯಿದ್ರೆ ಇಲ್ಲಿ ಬಂದ್ಬಿಟ್ಟು ಕೋಳಿಗಳು ನೋಡಿ ಯಾವ ಥರ ಇವಾಗ ನಾಯಿ ಮರಿಗಳು ಯಾವ ಥರ ಆಟ ಆಡ್ತವೆ ಅದೇ ಥರ ಇವೂ ಅಷ್ಟೇ ಒಂದ್ರ ಮೇಲೆ ಒಂದು ಬರೋದು, ಅದು ಮತ್ತು ಪಕ್ಕಕ್ಕೆ ಹೋಗುವಂಥ ತೆಳ್ಳೋದು, ಅದೇ ಥರ ಬೇಕಾಗಂತ ಇನ್ನೊಂದು ಬರೋದು, ಅದ್ರ ಮೇಲೆ ಮಲ್ಕೊಳ್ಳೋದು, ಆ ಥರ ನಾಯಿ ಮರಿಗಳು ಯಾವ ಥರ ಆಟ ಆಡ್ತವೆ ಅದೇ ಥರ ಆಟ ಆಡ್ತಾ ಇದ್ದಾವೆ. ಅಂದರೆ ಮೊದಲು ನಾವು ಚಿಕ್ಕವರಿಂದ ಕೋಳಿಗಳು ನೋಡಿದ್ದೀವಿ, ಆದರೆ ಈ ಥರ ಇಷ್ಟೊಂದು ಅಬ್ಸರ್ವ್ ಮಾಡಿರಲಿಲ್ಲ. ಅದಕ್ಕೆ ಒಂಥರ ಇಷ್ಟ ಅನ್ನಿಸ್ತು. ಅಂದರೆ ಮೂಕ ಪ್ರಾಣಿಗಳು ಅಂದರೆ ಎಲ್ಲ ಒಂದೇ ಥರ ಅಲ್ವಾ, ನಾಯಿಗಳು ಒಂದೇ ಬೇರೆ ಜೀವಿಗಳು ಒಂದೇ ಥರ ಅಲ್ವಾ ಅಂತ ಅನ್ನಿಸ್ಬಿಡ್ತು. ಅದಕ್ಕೆ ನೋಡಿ ಇಲ್ಲಿ ಬಂದ್ಬಿಟ್ಟು ನೈಟು ಆಯಿತು. ಇನ್ನು ಅವತ್ತು ಸ್ನಾನ ಎಲ್ಲ ಮುಗಿಸಿ ಇದು ಮಾಡಿದಷ್ಟರೊಳಗೇ ಬೆಳಗ್ಗೆ ಬೇಳೆ ಸಾಂಬಾರು ಎಲ್ಲ ಮಾಡಿದ್ದೆ ಅಲ್ವಾ. ಇನ್ನು ಅವರು ಬಂದ್ಬಿಟ್ಟು ಬರೋವಾಗ ಚಿಕನ್ ತೊಗೊಂಬಂದಿದ್ರು. ಸರಿ ಅದನ್ನು ಮಾಡೋಣ ಅಂತ ಹೇಳಿಬಿಟ್ಟು ಚಿಕನ್ ಸಾಂಬಾರಿಗೆ ಎಲ್ಲ ರೆಡಿ ಮಾಡ್ತಾಯಿದ್ದೀವಿ. ತೆಂಗಿನಕಾಯಿ ಇತ್ತು, ಅದನ್ನು ಒಡ್ಕೊಡು ಅಂತ ಹೇಳಿ ನನ್ನ ಮಗನಿಗೆ ಹೇಳಿದರೆ ಅವನು ಅದನ್ನು ರೆಡಿ ಮಾಡ್ತಾಯಿದ್ದಾನೆ ಒಡ್ಕೊಡೋದಕ್ಕೆ. ಮತ್ತು ನಾನು ಇಲ್ಲಿ ಬೆಳ್ಳುಳ್ಳಿ ಎಲ್ಲ ಬಿಡಿಸ್ಕೊಂಡು ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು ಕಡೆ ಮುದ್ದೆಗೂ ಇಟ್ಟಿದ್ದೀನಿ, ಇನ್ನೊಂದು ಕಡೆ ನಾನು ಮಸಾಲೆಗೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದೇ ಸಲ ಅಂದರೆ ಈರುಳ್ಳಿ ಬೆಳ್ಳುಳ್ಳಿ ಬಿಡಿಸೋದೇ ಅಲ್ವ ತುಂಬ ಟೈಮ್ ಹಿಡಿಯೋದು. ಈಗಾಗಲೇ ನಿಮಗೆಲ್ಲ ನಾನು ರೆಸಿಪೀಸ್ನ ಎಲ್ಲ ಶೇರ್ ಮಾಡಿದ್ದೀನಿ, ಯಾವ ಥರ ಮಾಡ್ತೀನಿ ನಾನು, ಹೇಗೆ ಏನು ಅಂತ ಹೇಳಿಬಿಟ್ಟು. ಇವಾಗ ನಾನು ನೋಡಿ ಈ ಥರ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಮತ್ತು ಅವನು ಅಷ್ಟೇ ತೆಂಗಿನಕಾಯಿ ಎಲ್ಲ ಕ್ಲೀನ್ ಮಾಡಿ ಕೊಡ್ತಾಯಿದ್ದಾನೆ. ನೋಡಿ, ತೆಂಗಿನಕಾಯಿ ತೊಗೊಂಬರೋಕ್ಕೆ ಅಂಗಡಿಗೆ ಹೋಗಿದ್ದಾಗ ಚಾಕ್ಲೇಟ್ ತೊಗೊಂಬಂದಿದ್ದಾನೆ ನನಗೋಸ್ಕರ. ನನಗೆ ನೋಡಿ ಇಲ್ಲಿ ಬಂದ್ಬಿಟ್ಟು ಇಷ್ಟು ರೆಡಿ ಮಾಡಿದ್ದೀನಿ. ಇನ್ನು ಶುಂಠಿ ಇದೆಯಲ್ಲ ಅದನ್ನು ಕ್ಲೀನ್ ಮಾಡಿಕೊಂಡು ಮತ್ತು ಅದನ್ನು ಇಷ್ಟು ಒಂದು ಚಿಕ್ಕ ಪೀಸ್ ಇದೆಯಲ್ಲ ಅಷ್ಟನ್ನು ಹಾಕ್ಕೋಬೇಕು. ಹಾಕ್ಕೊಂಡು ಅದನ್ನೆಲ್ಲ ಗ್ರೈಂಡ್ ಮಾಡಿಕೊಂಡ್ರೆ ಅಂದರೆ ಇದ್ರ ಜೊತೆಗೆ ಚಕ್ಕೆ, ಲವಂಗ, ಧನಿಯಾ ಪುಡಿ, ಖಾರ ಪುಡಿ, ಮತ್ತು ಇದು ಕಡಲೆಪಪ್ಪು, ಟೊಮೊಟೊ ಒಂದೆರಡು ಇವನ್ನ ಎಲ್ಲನೂ ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡಿಕೊಂಡು ಇವಾಗ ನಾನು ಬಿಡಿಸಿಟ್ಕೊಂಡಿರೋಂಥದ್ದು ಅದನ್ನು ಹಾಕಿ ಚೆನ್ನಾಗಿ ಈ ಥರ ರುಬ್ಬಿಕೊಂಡು ಒಂದು ನಾನು ತುಂಬ ನುಣ್ಣಗೆ ಹಾಕೋದಿಲ್ಲ, ಸ್ವಲ್ಪ ತರಿ ತರಿ ಆ ಥರ ಹಾಕ್ತೀನಿ. ಇವಾಗ ಈ ಥರ ಅದಕ್ಕೆ ಒಗ್ಗರಣೆ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆವಾಗ ನಿಮಗೆ ಸಾಂಬಾರು ಅನ್ನೋದು ಟೇಸ್ಟ್ ಬರುತ್ತೆ. ಒಂದ್ಸಲ ಬೇಕಾದರೆ ಅಬ್ಸರ್ವ್ ಮಾಡಿ, ಹಾಗೆ ಕಲಸಿ ಇಟ್ಟರೆ ಯಾವ ಥರ ಇರುತ್ತೆ. ಈ ಥರ ನಾವು ಒಗ್ಗರಣೆ ಮಾಡಿಕೊಂಡು ಚೆನ್ನಾಗಿ ಮಸಾಲೆನ ಚೆನ್ನಾಗಿ ಫ್ರೈ ಮಾಡಿಕೊಂಡು ಹಾಕಿದ್ರೆ ಯಾವ ಥರ ಇರತ್ತೆ ಅಂತ ಅಬ್ಸರ್ವ್ ಮಾಡಿ ಬೇಕಿದ್ದರೆ. ಮತ್ತು ಒಂದು ಕಡೆ ಎಲ್ಲ ಚಿಕನ್ ಸಾಂಬಾರುಗೆ ಎಲ್ಲ ರೆಡಿ ಮಾಡಿದ್ದಾಯಿತು. ಮತ್ತು ಚಿಕನ್ ನಾನು ನೀರಲ್ಲಿ ಎಲ್ಲ ತೊಳೆದು ಇವಾಗ ಹಾಕ್ತಾಯಿದ್ದೀನಿ. ಇದಕ್ಕೆ ಕಾಂಬಿನೇಷನ್ ಅಂದರೆ ತುಂಬಾ ಮುದ್ದೆನೇ ಮಾಡೋದು. ಇನ್ನು ಅವರು ಮುದ್ದೆ ಚಪಾತಿ ಇದೇ ಥರದ್ದೇ ಇಷ್ಟಪಡೋದು, ಮುದ್ದೆನೇ ಜಾಸ್ತಿ ಇಷ್ಟಪಡೋದು, ಇನ್ನು ಬೇರೆ ಏನೂ ಇಷ್ಟಪಡೋದಿಲ್ಲ. ಅದಕ್ಕೆ ಇದಕ್ಕೆ ಮುದ್ದೆನ ಮಾಡ್ತಾಯಿದ್ದೀನಿ. ಹಾಗೆ ರೈಸ್ಗೂ ಇಟ್ಟಿದ್ದೆ. ಇನ್ನು ಇವಾಗ ಚೆನ್ನಾಗಿ ಚಿಕನನ್ನು ಸ್ವಲ್ಪ ಹೊತ್ತು ಹಾಕಿ ಅದನ್ನು ಅಷ್ಟೇ ಚೆನ್ನಾಗಿ ಕಲಿಸ್ಕೋಬೇಕು. ಕಲಿಸ್ಕೊಂಡಿದ್ದಾದಮೇಲೆ ನಾವು ಮಸಾಲೆ ನೀರಿತ್ತಲ್ಲ, ಮಸಾಲೆ ನೀರು ಎಲ್ಲ ಹಾಕಿ ನಮಗೆ ಎಷ್ಟು ನೀರು ಬೇಕೋ ಅದು ಕುದಿಯೋಕ್ಕೆ ಎಲ್ಲನೂ ನೋಡಿಕೊಂಡು ಮತ್ತು ಅದಕ್ಕೆ ಉಪ್ಪನ್ನ ಸೇರಿಸಿ ಕುಕ್ಕರ್ ಮುಚ್ಚಳನ ಮುಚ್ಚಿಟ್ಟು, ಅದು ನೀವು ಯಾವುದು ತೊಗೊಂಬಂದಿದ್ದೀರ ಚಿಕನ್ನು ಅದನ್ನು ನೋಡಿಕೊಂಡು ವಿಸಿಲ್ಸ್ನ ಹಾಕ್ಕೊಳ್ಳಿ. ಮತ್ತು ನಾನು ಮುಚ್ಚಳನ ಮುಚ್ಚಿಟ್ಟು ಒಂದು 4-5 ವಿಸಿಲ್ಸು ಆ ಥರ ಕೂಗಿಸ್ಕೊತೀನಿ. ಅಷ್ಟು ವಿಸಿಲ್ಸು ಬರಬೇಕಾಗತ್ತೆ ನಾನು ಮಾಡೋದಕ್ಕೆ ಆ ಥರ. ಮತ್ತು ಹಾಗೆ ಪಾತ್ರೆಗಳು ಇದ್ವಲ್ಲ, ಹಾಗೆ ಜಾಸ್ತಿ ಬಿದ್ದರೆ ಮತ್ತೆ ವಾಶ್ ಮಾಡೋಕ್ಕೆ ಕಷ್ಟ ಆಗುತ್ತೆ, ನನಗೆ ಕೈ ನೋವು ಬರುತ್ತೆ, ಬೆರಳು ನೋವಾಗತ್ತೆ ಅಂತ ಹೇಳಿಬಿಟ್ಟು ಹಾಗೆ ಆಗಿಂದಾಗೆ ವಾಶ್ ಮಾಡ್ಕೊಂಬರ್ತಾಯಿದ್ದೀನಿ. ಅವತ್ತು ಇನ್ನು ಸಾಂಬಾರೆಲ್ಲ ಆಯಿತು, ರೈಸು ಮುದ್ದೆ ಎಲ್ಲ ತಿಂದಿದ್ದು ಎಲ್ಲ ಆಯಿತು. ಇಲ್ಲಿಗೆ ನನ್ನ ಈ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ನಾಳೆ ಮತ್ತೊಂದು ಒಳ್ಳೆ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ನೀವು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಈ ಥರ ಸಬ್ಸ್ಕ್ರೈಬ್ನ ಮಾಡಿ. ಅಂದರೆ ನೀವು ಒಂದು ವಿಡಿಯೋ ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ನ ಆನ್ ಮಾಡಿಕೊಂಡ್ರೆ ಸಾಕು, ವಿಡಿಯೋಗೂ ಮಾಡೋ.